ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮೂಲಂಗಿ ಉಪಯೋಗ ಮಾಡ್ಕೊಂಡು ಒಂದು paratha ಮಾಡ್ತಾಯಿದ್ದೀನಿ. ಇದು ಬೆಳಗಿನ ನಾಷ್ಟಕ್ಕೆ, ಬ್ರೇಕ್ಫಾಸ್ಟ್ಗೆ ಮತ್ತು ಮಕ್ಕಳ ಲಂಚ್ ಬಾಕ್ಸಿಗೂ ಮತ್ತು ರಾತ್ರಿ ಊಟಕ್ಕೂ ಚೆನ್ನಾಗಿರತ್ತೆ. ಇದನ್ನು ಹೆಂಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ಈಗ ನಾನು ಗೋಧಿ ಹಿಟ್ಟನ್ನು ತೊಗೊಂಡು ಇದನ್ನು ಸ್ವಲ್ಪ ಉಪ್ಪು ಹಾಕಿ ಮತ್ತು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು ನಾವು. ಈಗ ಇದನ್ನು ಉಪ್ಪು ಮತ್ತು ಎಣ್ಣೆನ ಚೆನ್ನಾಗಿ ಕೈಲೇ ಫಸ್ಟ್ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಗೋಧಿ ಹಿಟ್ಟನ್ನು ಮೃದುವಾಗಿ ಕಲಿಸ್ಕೋಬೇಕು. ಗೋಧಿ ಹಿಟ್ಟಿನ paratha ಆರೋಗ್ಯಕ್ಕೂ ಒಳ್ಳೆಯದಿದು. ಗೋಧಿ ಹಿಟ್ಟು ನಾನು ಮೈದಾದು ಏನು ಮಿಕ್ಸ್ ಮಾಡ್ತಾ ಇಲ್ಲ ನೋಡಿ. ಈ ಗೋಧಿ ಹಿಟ್ಟನ್ನ ಚೆನ್ನಾಗಿ ಈ ಥರ ಒತ್ತಿ ಒತ್ತಿ ಕಲಸೋದ್ರಿಂದ ಮಿದುವಾಗತ್ತೆ. ಕೈಯಲ್ಲಿ ನಾವು ಹಿಟ್ಟನ್ನು ಕಲಸ್ದು ಕಲಸೋದ್ರೊಳಗಡೆ ಮಿದುವಾಗತ್ತೆ ನೋಡಿ. ನಾನು ನೀರು ಎಷ್ಟು ಬೇಕಷ್ಟು ಹಾಕೊಂಡು ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ ಇದನ್ನು. ಈಗ ಇದನ್ನು ನಾವು ಹತ್ತು ಮಿನಿಟ ನೆನೆಲಿಕ್ಕೆ ಇಡೋಣ ಪಕ್ಕಕ್ಕೆ. ಈಗ ನಾಲ್ಕು ಮೂಲಂಗಿ ತೊಗೊಂಡಿದ್ದೀನಿ. ಇದ್ರ ಮೇಲೆ ಮಣ್ಣು ಇರತ್ತೆ ಅಂಥೇಳಿ ನಾನು ಇದ್ರ ಮೇಲಿಂದ ಸ ಸಿಪ್ಪೆನ ತೆಗಿತಾ ಇದ್ದೀನಿ ನೋಡಿ. ಈ ಥರ ಮೇಗಿನ ಮೇಲೆ ಮೇಲಿಂದ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ. ಇದ್ರ ರುಚಿನೂ ಚೆನ್ನಾಗಿರತ್ತೆ. ಇಲ್ಲದಿದ್ದರೆ ಮಣ್ಣು ಮಣ್ಣು ಹತ್ತತ್ತೆ ಅಂಥೇಳಿ ನಾನು ಮೇಲಿನ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ ನೋಡಿ. ನೀವು ಚಾಕುಲೆ ತೆಗಿತಿದ್ರೆ ಚಾಕುಲೆ ತೆಗೀರಿ. ಈಗ ಇದನ್ನೆಲ್ಲ ಕ್ಲೀನಾಗೆ ತಕ್ಕೊಂಡ ಈಗ ಇದನ್ನು ನಾನು ಮತ್ತೊಂದು ಸಲ ನೀರಲ್ಲಿ ತೊಳ್ಕೊಂಬರ್ತೀನಿ ನೋಡಿ. ಸಿಪ್ಪೆನ ನೀಟಂಗೆ ಎಲ್ಲನೂ ಕ್ಲೀನಂಗೆ, ಇಲ್ರಿದ ಮಣ್ಣು ಮಣ್ಣು. ಇದು ಮೂಲಂಗಿ ಮಲಬದ್ಧತೆಗೂ ಚೆನ್ನಾಗಿರತ್ತೆ. ಇದು ಮಕ್ಕಳೆಲ್ಲ ತಿನ್ನಲ್ಲ ಅಂದರೆ ಈ ಥರ ಅವರಿಗೆ paratha ಮಾಡಿ ತಿನ್ನಿಸ್ಬೋದು. ಜೀರ್ಣಕ್ರಿಯೆಗೂ ಒಳ್ಳೆಯದು ನೋಡಿ. ಈ ಥರ ನಾನು ಇದನ್ನು ತುರ್ಕೊಳ್ಬೇಕು. ತುರೆ ಮನೆಯಲ್ಲಿ ಈ ಥರ ತುರ್ಕೊಳ್ಬೇಕು. ಇದು ಮೂಲಂಗಿನ ತುರಿದಿಟ್ಕೊಳ್ಬೇಕು. ಇದಕ್ಕೇನೆ ನಾನೀಗ ಒಂದೆರಡು ಹಸಿಮೆಣ್ಸಿನ್ಕಾಯಿ ನೋಡಿ. ಹಸಿಮೆಣ್ಸಿನ್ಕಾಯಿನ ಒಂದು ಭಾಗದಲ್ಲಿ ನಾಲ್ಕು ಭಾಗ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಅಂದರೆ paratha ಹರಿಯೋದಿಲ್ಲ. ನಾವು ಲಟ್ಟಿಸ್ತಿರ್ತೀವಲ್ಲ ಅವಾಗ ಚೆನ್ನಾಗಿ ಬರುತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿ. ಒಂದು ಭಾಗದಲ್ಲಿ ನಾಲ್ಕು ಭಾಗ ಮಾಡಿ ಕಟ್ ಮಾಡ್ಕೊಳ್ಬೇಕು. ಮತ್ತು ಇದಕ್ಕೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಅದನ್ನು ಸ ಚಿಕ್ಕ ಚಿಕ್ಕದಾಗಿ, ಎಷ್ಟು ಚಿಕ್ಕದಾಗತ್ತೆ ಅಷ್ಟು ಸಾಧ್ಯವಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ಕಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈಗ ನಾ ಇದನ್ನು ನೋಡಿ, ಈರುಳ್ಳಿನೂ ಎಷ್ಟು ಚಿಕ್ಕದಾಗತ್ತೆ ಅಷ್ಟು ಚಿಕ್ಕದು ಕಟ್ ಮಾಡ್ಕೊಳ್ಳಿ, ಇಲ್ಲದಿದ್ದರೆ paratha ಹರಿಯತ್ತೆ. ಈಗ ಮೂಲಂಗಿಯಲ್ಲಿ ರಸನ ನಾನು ಹಿಂಡಿ ತೆಗಿತೀನಿ. ಯಾಕಂದರೆ ಇದರಲ್ಲಿ ರಸ ಇರೋದನ್ನು ತೆಗೆಯೋದ್ರಿಂದ ಮೂಲಂಗಿ paratha ಚೆನ್ನಾಗಿ ಬರುತ್ತೆ. ಇಲ್ರಕ್ಕೆ ನೀರು ನೀರಾಗಿ ಹರಿತಾ ಅಂತ ಅಂಥೇಳಿ ನಾನು ಸ್ವಲ್ಪ ಹಿಂಡಿ ತೆಗಿತಾ ಇದ್ದೀನಿ.
ಈಗ ನೋಡಿ, ಮೂಲಂಗಿ ಚೆನ್ನಾಗಿ ನೀರೆಲ್ಲ ಆರಿದೆ. ಇದಕ್ಕೇನೆ ನಾವು ಕಟ್ ಮಾಡಿದಂಥ ಕರಿಬೇವು ಮತ್ತು ಒಂದು ಮೂರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಜೀರಿಗೆ, ಅಜ್ವಾನ ಮತ್ತು ಒಂದು ಒಂದು ಸ್ಪೂನ್ ಖಾರ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಜ್ವಾನ್ ಹಾಕಿ ಚೆನ್ನಾಗಿ ಕೈಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಇದು ಮಿಕ್ಸ್ ಮಾಡುವಾಗನ ಗಮ್ ಅಂತ ಚೆನ್ನಾಗಿ ವಾಸನೆ ಬರುತ್ತೆ ನೋಡಿ, ಚೆನ್ನಾಗಿರತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಂಡು ನಾವು ಚೆನ್ನಾಗಿ ಕೈಲೇ ಎಲ್ಲನೂ ಉಪ್ಪು ಖಾರ ಎಲ್ಲ ಹತ್ತು ಹತ್ತು ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಈಗಿದು ರೆಡಿಯಾಗಿದೆ. ಈಗ ನಾನು ಗೋಧಿ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ನೆನೆದಿದೆ ಇದು. ಈಗ ನಾನು ಇದನ್ನು ಇನ್ನೊಂದು ಸಲ ನಾದ್ಕೊಳ್ತೀನಿ ಚೆನ್ನಾಗಿ. ಕೈ ಒಂದು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಒಂದೆರಡು ಮಿನಿಟು ಕೈಲೇ ನಾದ್ಕೊಳ್ಬೇಕು, ಇನ್ನೂ ಮೃದುವಾಗಿ ಬರುತ್ತೆ. ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನ ನಾನು ಈಗ ಎರಡೇ ಮಾಡಿ ತೋರಿಸ್ತೀನಿ ನಿಮಗೆ ಹೆಂಗೆ ಮಾಡೋದಂತ. ಒಂದೆರಡು ಅಷ್ಟೇ ಮಾಡಿ ತೋರಿಸ್ತೀನಿ. ಇವನು ಬಿಸಿ ಬಿಸಿ ಇದ್ರ ಇರ್ತಾ ತಿನ್ನಬೇಕು, ರುಚಿಯಾಗಿರತ್ತೆ ನೋಡಿ. ಈ ಥರ ಒಂದು ಚಪಾತಿ ಸಣ್ಣ ಚಪಾತಿ ಥರ ಲಟ್ಟಿಸ್ಕೋಬೇಕು, ಚಿಕ್ಕ ಚಿಕ್ಕ ಚಪಾತಿ ಥರ. ಈಗ ಇದಕ್ಕೇ ಸ್ವಲ್ಪ ನಾವು ಮೇಲ್ಗಡೆ ಒಂದೊಂದು ಉಂಡೆ ಥರ ಮಾಡ್ಕೊಂಡು ಪೂರ್ತಿ ಅದು ಭಾಗಕ್ಕೆ ಹಚ್ಚಿ ಅದ್ರ ಮೇಲೆ ಒತ್ತಿ ನಿಧಾನಕ್ಕೆ ಲಟ್ಟಿಸ್ಕೋಬೇಕು ನೋಡಿ. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಚ್ಕೊಂಡ ಇದನ್ನೊಂದ್ರ ಮೇಲೆ ಒಂದು ಹಾಕೊಂಡ ಈಗ ಲಟ್ಸೋದನ್ನು ಹೇಳ್ತೀನಿ. ನಿಧಾನಕ್ಕೆ ಲಟ್ಟಿಸ್ಕೋಬೇಕು ಇದನ್ನು, ಇಲ್ದಿದ್ರೆ ಹರಿತಾವು, paratha ಹರಿದು ಬಿಡತ್ತೆ. ನಿಧಾನಕ್ಕೆ ಲಟ್ಟಿಸ್ಕೊಂಡು ಇದಕ್ಕೇ ತವಾಕ್ಕೆ ಇಟ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಚ್ಕೊಂಡು ಇದನ್ನು ನಾವು ಎರಡೂ ಬದಿಗೆ ಬೇಯಿಸ್ಕೊಳ್ಬೇಕು. ನೋಡಿ, paratha ಏನು ಚೆನ್ನಾಗಿ ಬಂದಿದೆ. ಸಂಜೆ ಹೊತ್ತು ಊಟಕ್ಕೂ ಚೆನ್ನಾಗಿರತ್ತೆ, ಮುಂಜಾನೆ ಬ್ರೇಕ್ಫಾಸ್ಟಿಗೂ ಚೆನ್ನಾಗಿರತ್ತೆ, ಮಕ್ಕಳ ಲಂಚ್ ಬಾಕ್ಸಿಗೂ ಚೆನ್ನಾಗಿರತ್ತೆ. ಈ ಪರೋಟನ ಒಂದು ತಿಂದರೆ ಹೊಟ್ಟೆ ತುಂಬಿಬಿಡತ್ತೆ ನೋಡಿ. ಇನ್ನೊಂದು ಪರೋಟನ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ ನೀವು. ಬರಲಿದ್ದವರು ಚಿಕ್ಕ ಸೈಜ್ ಮಾಡ್ಕೊಂಡು ಫಸ್ಟ್ ನೋಡ್ಕೊಳ್ಳಿ, ಬರುತ್ತೆ ನಿಧಾನಕ್ಕೆ. ನೋಡಿ, ನಾನು ದೊಡ್ಡದು ಮಾಡ್ತಾಯಿದ್ದೀನಿ. ಕೈಲಿ ಒತ್ತಿ ಸ್ವಲ್ಪ ಸ್ವಲ್ಪನೇ ಹೀಗೆ ತೀಡಿದರೆ ಮೂಲಂಗಿ paratha ರೆಡಿ ಆಗತ್ತೆ ನೋಡಿ. ನೋಡಿ, ಈರುಳ್ಳಿ ಇರೋದ್ರಿಂದ ಇದು ಸ್ವಲ್ಪ ಇದು ಆಗತ್ತೆ, ನಿಧಾನಕ್ಕೆ ಲಟ್ಟಿಸ್ಕೊಳ್ಳಿ. ಈಗ ತವಾಕೇನೆ ಇನ್ನೊಂದು ಹಾಕ್ತಾಯಿದ್ದೀನಿ ನೋಡಿ ನಾನು.
ಈಗ ಇದಕ್ಕೆ ಎರಡೂ ಬದಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀವು ಬೇಯಿಸ್ಕೊಳ್ಬೇಕು. ಇದನ್ನು ಕೊಬ್ಬರಿ ಚಟ್ನಿ ಜೊತೆ ಸವಿಬೋದು, ಇದನ್ನು ತುಪ್ಪದ ಜೊತೆ ಸವಿಬೋದು, ಅಥವಾ ಮೊಸರು ಜೊತೆನೂ ನಾವು ಈ ಪರೋಟಾನ ತಿನ್ಬೋದು. ಮೂಲಂಗಿ ಪರೋಟ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಎರಡೂ ಬದಿಗೆ ಮೀಡಿಯಮ್ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ನೋಡಿ, ಚೆನ್ನಾಗಿದು ಬೆಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೂಲಂಗಿ ಪರೋಟ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನೀವು ಮಾಡಿ ನೋಡಿ. ಮಾಡಾದಮೇಲೆ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಮೂಲಂಗಿ ಪರೋಟ ರೆಡಿ. ಮೊಸರು ಜೊತೆ ಅಥವಾ ತುಪ್ಪದ ಜೊತೆ ಅಥವಾ ಕೊಬ್ಬರಿ ಚಟ್ನಿ ಜೊತೆ ಸವಿಬೋದು. Thank you.